ಕನ್ನಡಿಗರನ್ನ ಮತ್ತಷ್ಟು ಕೆರಳಿಸಿದ ಮರಾಠಿ ಪುಂಡರು. ಕಂಡಕ್ಟರ್ ಮೇಲೆ ಹಲ್ಲೆ ಕೇಸ್ ಬಳಿಕ ಮತ್ತೊಮ್ಮೆ ಪುಂಡಾಟಿಕೆಯನ್ನ ಮೆರೆತಿದ್ದಾರೆ. ರಾಜ್ಯ ಬಸ್ ಮೇಲೆ ಕಪ್ಪು ಮಸಿ ಬಳಿದು ಪುಂಡಾಟಿಕೆ. ಮಹಾರಾಷ್ಟ್ರದ ಸೊಲ್ಲಾಪುರ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಬಸ್ ಚಾಲಕ ನಿರ್ವಾಹಕನಿಗೆ ಮಸಿಯನ್ನ ಬಳಿದು ಪುಂಡರು ಪುಂಡಾಟಿಕೆಯನ್ನ ಮೆರೆದಿದ್ದಾರೆ. ಉದ್ಧವ್ ಠಾಕ್ರೆ ಬಣದ ಕಾರ್ಯಕರ್ತರಿಂದ ಆಗಿರುವಂತಹ ಪುಂಡಾಟಿಕೆ ಇದು. ಬಸ್ಸಿನ ಚಾಲಕ ನಿರ್ವಾಹಕನಿಗೆ ಕೂಗುವಂತ ಈತ ಹಲ್ಲೆಗೆ ಮುಂದಾಗಿದ್ದಾರೆ. ಜೈ ಮಹಾರಾಷ್ಟ್ರ ಅನ್ನ ಕೂಗ್ತಿದ್ದಾರೆ. ಜೈ ಮಹಾರಾಷ್ಟ್ರ ಅನ್ನೋದಾಗಿ ಕನ್ನಡಿಗರನ್ನ ಮತ್ತಷ್ಟು ಕೆರಳಿಸ್ತಿದ್ದಾರೆ ಈ ಮರಾಠಿ ಪುಂಡರು. ಈಗಾಗಲೇ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರುವಂತಹ ಪ್ರಕರಣ ಭುಗಿಲೆದ್ದಿದೆ. ಇದರ ನಡುವೆ ರಾಜ್ಯ ಬಸ್ಗಳ ಮೇಲೆ ಕಪ್ಪು ಮಸಿಯನ್ನ ಬೀಳ್ತಿದ್ದಾರೆ. ಈ ಘಟನೆ ಆಗಿರೋದು ಮಹಾರಾಷ್ಟ್ರದ ಸೊಲ್ಲಾಪುರ ಪಟ್ಟಣದಲ್ಲಿ. ಉದ್ಧವ್ ಠಾಕ್ರೆ ಬಣದ ಕಾರ್ಯಕರ್ತರಿಂದ ಇಂಥ ಉದ್ದಟತನ ಆಗ್ತಿದೆ, ಮಿತಿ ಮೀರ್ತಾ ಇದೆ ಇವರ ಆಟಗಳು. ಈಗಾಗಲೇ ಬಹಿರಂಗ ಹೇಳಿಕೆ ಕೊಡುವುದು, ಅಸಭ್ಯವಾಗಿ ಮಾತನಾಡೋದು ಎಲ್ಲ ಬೆಳಕಿಗೆ ಬರ್ತಾ ಇದೆ. ಜೊತೆಯಲ್ಲಿ ಮತ್ತೆ ಶಿವಸೇನೆಯ ಪುಂಡರು ಉದ್ದಟತನವನ್ನ ಮುಂದುವರಿಸ್ತಿದ್ದಾರೆ. ಕನ್ನಡಿಗರನ್ನ ಕೆರಳಿಸುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ ಈ ಮರಾಠಿ ಪುಂಡರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ವಾಯುವ್ಯ ಕರ್ನಾಟಕ ಸಾರಿಗೆ ಬಸ್. ಈ ಪುಂಡರು ಏಕಾಏಕಿಯಾಗಿ ದಾಳಿ ಮಾಡೋದು, ಮಸಿ ಬಳಿಯೋದು, ಬಸ್ಸಿನ ಚಾಲಕರು ಮತ್ತು ಕಾರ್ಯಕರ್ತರಿಗೂ ಹೊಡೆಯುವಂತ, ನಿರ್ವಾಹಕರು ಯಾರಿರ್ತಾರೆ ಅವರಿಗೆ ಹೊಡೆಯುವಂತ ಕೆಲಸಕ್ಕೆ ಇವೆಲ್ಲವೂ ಕೂಡ ಆಗ್ತಿದೆ. ಗ್ಲಾಸ್ ಮೇಲೆ ಬರೆಯೋದು ಹೆಚ್ಚಾಗ್ತಾ ಇದೆ. ಭಾಷೆಯ ವಿಚಾರವಾಗಿ ಇವರ ಪುಂಡಾಟಿಕೆಗಳು. ಉದ್ಧವ್ ಠಾಕ್ರೆ ಬಣದ ಕಾರ್ಯಕರ್ತರಿಂದ ಆಗ್ತಿರುವಂತ ಪುಂಡಾಟಿಕೆ ಇದು ಮಿತಿ ಮೀರ್ತಾ ಇದೆ. ಇನ್ನು ಕನ್ನಡದಲ್ಲಿ ಮಾತನಾಡಿಲ್ಲ ಅನ್ನುವಂಥ ವಿಚಾರವಾಗಿ ಈಗಾಗಲೇ ಕಂಡಕ್ಟರ್ ಮೇಲೆ ಹೊಡೆದಿರುವಂತಹ ಪ್ರಕರಣ ಇದ್ದೀರಾ ಈಗಾಗಲೇ ಬಹಳಷ್ಟು ಸಂಚಲನ ಮೂಡಿಸಿದೆ. ಹೋರಾಟಗಳ ಕಿಚ್ಚು ಹೆಚ್ಚಾಗ್ತಾ ಇದೆ. ಇನ್ನು ಇವತ್ತು ಬೇರೆ ಸಾರಿಗೆ ಸಚಿವರು ಬೇರೆ ಭೇಟಿ ಕೊಟ್ಟಿದ್ರು. ಹಲ್ಲೆಗೊಳಗಾಗಿರುವಂತಹ ಬಸ್ಸಿನ ನಿರ್ವಾಹಕನನ್ನ ಮಾತಾಡಿಸಿ ಗೂಂಡಾ ಕಾಯ್ದೆಯನ್ನ ಹಾಕಬೇಕು, ಯಾರ್ಯಾರು ಈ ಪುಂಡರಿದ್ದಾರಲ್ಲ ಅವ್ರ ಮೇಲೆ ಸರಿಯಾದ ಕ್ರಮ ಆಗಬೇಕು ಅಂತ ಸಚಿವರು ಕೂಡ ಹೇಳಿದ್ರು. ಮತ್ತೆ ಮುಂದುವರಿತಾ ಇದೆ ನೋಡಿ. ಬಸ್ಸನ್ನ ಅಡ್ಡ ಹಾಕಿ ಯಾವ ರೀತಿಯಾಗಿ ಬಸ್ ಚಾಲಕನನ್ನ ಕೆಳಗಿಳಿಸಿ ಅವರ ವರ್ತನೆಗಳು ನೋಡಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ರಾಜೇಶ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ರಾಜೇಶ್, ಈಗಾಗಲೇ ಈ ಮರಾಠಿ ಪುಂಡರ ಅಟ್ಟಹಾಸ ಜಾಸ್ತಿ ಆಗ್ತಿದೆ, ಪ್ರಕರಣ ಬಹಳಷ್ಟು ಕಿಚ್ಚೇಳುವಂತ ಕೆಲಸ ಆಗ್ತದೆ. ಈ ನಡುವೆ ಈಗ ಮತ್ತೆ ಬಸ್ಸನ್ನ ಅಡ್ಡಗಟ್ಟಿ ಈ ರೀತಿಯಾಗಿ ದುರ್ವರ್ತನೆಗಡ ಆಗ್ತಾ ಇದೆಯಲ್ಲ, ಸದ್ಯ ಯಾವಾಗ ಆಗಿದ್ದು, ಏನೇನಾಯ್ತು, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ?
ಎಸ್ ಅಖಿಲೇಶ್, ಏನಂತಂದ್ರೆ ಇದು ಘಟನೆ ನಡೆತಕ್ಕಂಥದ್ದು ಇವತ್ತು. ಏನಂತಂದ್ರೆ ಇದು ಏನಂತಂದ್ರೆ ಈ ಕೊಲ್ಲಾಪುರ ಮಾರ್ಗವಾಗಿ ಕರ್ನಾಟಕದ ಬಸ್ಗಳನ್ನ ಸ್ಟಾಪ್ ಮಾಡಲಾಗಿದೆ. ಆದ್ರೆ ಬಿಜಾಪುರ ಮಾರ್ಗವಾಗಿ ಸೊಲ್ಲಾಪುರಕ್ಕೆ ಈಗಾಗಲೇ ಬಸ್ಗಳು ಕೂಡ ಹೋಗ್ತಾ ಇದಾವೆ. ಅಲ್ಲಿ ಏನಂದ್ರೆ ಶಿವಸೇನೆಯ ಉದ್ಧವ್ ಠಾಕ್ರೆ ಬಣದವರು ಇಂದು ಏನಂತಂದ್ರೆ ನಮ್ಮ ಕರ್ನಾಟಕ ಸಾರಿಗೆ ಬಸ್ ಚಾಲಕ ನಿರ್ವಾಹಕರಿಗೆ ಏನು ಕೆಳಗಡೆ ಇಳಿಸಿ ಮಸಿಯನ್ನ ಬೆಳೆದು ಅಲ್ಲದೆ ಭಗವಾ ಧ್ವಜವನ್ನ ನೆಟ್ಟು ಏನು ಅಂತಂದ್ರೆ ಒಂದ್ ರೀತಿಯಲ್ಲಿ ಪುಂಡಾಟಿಕೆ ಮೆರೆದಾರ ಅಂತ ಹೇಳೋದು, ಒತ್ತಾಯಪೂರ್ವಕವಾಗಿ ಅವ್ರಿಗೆ ಮಾಲೆಯನ್ನ ಹಾಕಿ ಜೈ ಮಹಾರಾಷ್ಟ್ರ ಎಂದು ಘೋಷಣೆ ಕೂಗಿಸಿ ಅವ್ರಿಗೆ ಒಂದ್ ರೀತಿಯಲ್ಲಿ ಅವಮಾನಕರವಾಗಿ ನಡ್ಕೊಳ್ಳಲಾಗ್ತಾ ಇದೆ. ಹೀಗಾಗಿ ಈ ಸಂಬಂಧಪಟ್ಟಂತೆ ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆಯವರು ನಾಳೆ ಈ ರೀತಿ ಆಗ್ತಾ ಹಿನ್ನೆಲೆಯಲ್ಲಿ ದೊಡ್ಡ ರೀತಿಯಲ್ಲಿ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ನಾರಾಯಣಗೌಡ ಬಣದವರು ಆಯ್ತು, ಉಳಿದ ಇನ್ನೂ ಎಲ್ಲಾ ಬಣದವರು ಕೂಡ ನಾಳೆ Belagavi ಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ ಒಂದು ಕಮಿಷನರ್ ಕಚೇರಿಗೆ ಮುತ್ತಿಗೆ ಹಾಕುವಂತದ್ದು, ಅಲ್ಲದೆ ಏನು ಘಟನೆ ಆಗಿರುವಂತಹ ಸ್ಥಳದಲ್ಲಿ ಹೋಗಿ ಅಲ್ಲಿ ಏನಂತಂದ್ರೆ ಅಲ್ಲಿ ಏನು ಒಂದ್ ರೀತಿಯಲ್ಲಿ ದೊಡ್ಡದಾದ ಹೋರಾಟವನ್ನು ಮಾಡ್ಲಿಕ್ಕೆ ಈಗಾಗಲೇ ರೂಪುರೇಷೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಎಲ್ಲಾ ಬೆಳವಣಿಗೆ ನೋಡಿದ್ರೆ ದಿನದಿಂದ ದಿನಕ್ಕೆ Belagavi ಯಲ್ಲಿ ಸಾಕಷ್ಟು ಒಂದ್ ರೀತಿಯಲ್ಲಿ ಏನಂತಂದ್ರೆ ಕನ್ನಡಿಗರು ಮತ್ತು ಮರಾಠರ ನಡುವೆ ಭಿನ್ನಾಭಿಪ್ರಾಯ ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಪೊಲೀಸರು ಕೂಡ ಸಾಕಷ್ಟು ರೀತಿಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನ ವಹಿಸಿದ್ರು ಕೂಡ, ಆದ್ರೆ ದಿನದಿಂದ ದಿನಕ್ಕೆ ಈ ರೀತಿ ಆಗ್ತಾ ಇರೋದು ಎಲ್ಲೋ ಒಂದ್ ಕಡೆ ಕನ್ನಡಿಗರ ಮೇಲೆ ಬಹಳಷ್ಟು ಮಾನಸಿಕವಾಗಿ ನೆಮ್ಮದಿ ಕೆಡಿಸುವಂತ ವಾತಾವರಣ ಆಗ್ತಾ ಇದೆ ಅನ್ನೋ ಒಂದು ಮಾತುಗಳು ಕೂಡ ಸಾಕಷ್ಟು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.
ಎಸ್ ಎಸ್, ಧನ್ಯವಾದಗಳು ರಾಜೇಶ್ ನಿಮ್ಮೆಲ್ಲ ಮಾಹಿತಿಗೆ.